ಎಲ್ಲರಿಗೂ ವಂದನೆಗಳು ಸ್ನೇಹಿತರೆ. ಈ ವರ್ಷ ಮಾಘ ಮಾಸದ ಶಿವರಾತ್ರಿ ಅಮಾವಾಸ್ಯೆ ಆಗಮಿಸಿದೆ. ಫೆಬ್ರವರಿ 27ರಂದು ಇದನ್ನು ಆಚರಿಸಲಾಗುತ್ತಿದೆ. ಈ ಪವಿತ್ರ ದಿನ ಪರಮ ಶಿವನ ಆರಾಧನೆ ಮಾಡುವುದು ಅತ್ಯಂತ ಶುಭಕರ ಎಂದು ಪರಿಗಣಿಸಲಾಗಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ಶ್ರೀ ವಿಷ್ಣು ಲಕ್ಷ್ಮೀ ಪೂಜೆ, ಚಂದ್ರನಿಗೆ ನೀರು ಸಮರ್ಪಣೆ ಹಾಗೂ ದಾನ ಕಾರ್ಯಗಳು ಈ ದಿನದ ಪ್ರಮುಖ ಆಚರಣೆಗಳು. ಚಂದ್ರದೋಷ ನಿವಾರಣೆಗೆ ಈ ಅಮಾವಾಸ್ಯೆ ಅತ್ಯಂತ ಮಾರ್ಗದರ್ಶಕ ಮತ್ತು ಶುಭಕರ. ಈ ಪವಿತ್ರ ದಿನದಲ್ಲಿ ವಿಷ್ಣು, ಲಕ್ಷ್ಮೀ ದೇವಿ ಮತ್ತು ಚಂದ್ರನಿಗೆ ಪೂಜೆ ಸಲ್ಲಿಸುವ ಅವಕಾಶವಿದೆ. ಚಂದ್ರ ಪೂಜೆಯ ಮಹತ್ವ. ಚಂದ್ರನ ಶ್ರದ್ಧೆಯ ಪೂಜೆಯಿಂದ ಚಂದ್ರ ದೋಷ ಪರಿಹಾರವಾಗುತ್ತದೆ ಎಂಬ ಭಕ್ತರ ನಂಬಿಕೆ. ಅಮಾವಾಸ್ಯೆಯಂದು ಸತ್ಯನಾರಾಯಣ ವ್ರತ ಮತ್ತು ಕತೆ ಕೇಳುವುದು ಅತ್ಯಂತ ಪುಣ್ಯಕರ ಎಂದು ಪರಿಗಣಿಸಲಾಗಿದೆ. ಇದರಿಂದ ಎಲ್ಲ ಪಾಪಕರ್ಮಗಳು ನಿವಾರಣೆಯಾಗುತ್ತವೆ ಎಂಬ ಪುರಾಣೋಕ್ತ ನಂಬಿಕೆ. ಈ ಬಾರಿ ಶಿವರಾತ್ರಿ ಅಮಾವಾಸ್ಯೆಯ ವಿಶೇಷತೆ. 144 ವರ್ಷಗಳ ನಂತರ ಈ ಮಹಾಕುಂಭಮೇಳದ ಸಂದರ್ಭದಲ್ಲಿ ಶಿವರಾತ್ರಿ ಅಮಾವಾಸ್ಯೆ ಉತ್ಸವವಿದೆ. ಈ ದಿನ ದೇವತೆಗಳ ಶಕ್ತಿ ಭೂಮಿಯಲ್ಲೆಲ್ಲ ಹರಡಿಕೊಂಡಿರುತ್ತದೆ. ಆದ್ದರಿಂದ ಅತ್ಯಂತ ಪುಣ್ಯಪೂರ್ಣ ಕ್ಷಣ. ಯಾವುದೇ ಉದ್ದೇಶವನ್ನು ಸಾಧಿಸಲು ಈ ಅಮಾವಾಸ್ಯೆಯು ಅತ್ಯಂತ ಮಹತ್ವದ ದಿನವಾಗಿದೆ. ಪವಿತ್ರ ಸ್ನಾನದ ಮಹತ್ವ. ಈ ದಿನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಬಾರಿ ಸ್ನಾನ ಮಾಡುವುದು ಲಾಭದಾಯಕ. ಸ್ನಾನ ಮಾಡುವ ನೀರಿನಲ್ಲಿ ಕೆಲವು ಪವಿತ್ರ ಪದಾರ್ಥಗಳನ್ನು ಬೆರೆಸಿದರೆ ಜನ್ಮ ಜನ್ಮಾಂತರದ ಪಾಪ, ದುರ್ದಶೆ ಮತ್ತು ದೋಷ ನಿವಾರಣೆಯಾಗುತ್ತದೆ. ಇದು ನಮ್ಮ ದೇಹದಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ ಶ್ರೇಷ್ಠ ಶಕ್ತಿಯನ್ನು ನಮ್ಮೊಳಗೆ ಹರಿದು ಬರುವಂತೆ ಮಾಡುತ್ತದೆ. ಈ ಪವಿತ್ರ ದಿನವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿ ಪರಮಶಿವನ ಅನುಗ್ರಹವನ್ನು ಪಡೆದುಕೊಳ್ಳೋಣ. ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ವಿಶೇಷ ಪದಾರ್ಥಗಳನ್ನು ಸೇರಿಸಿ ಸ್ನಾನ ಮಾಡಿದರೆ 7 ಜನ್ಮಗಳ ಪಾಪ ಮತ್ತು ದರಿದ್ರತೆ ದೂರವಾಗುತ್ತದೆ. ನಾನಾವಿಧ ದೋಷಗಳು ಆ ನೀರಿನೊಂದಿಗೆ ಹೊರಗೆ ಹರಿದು ಹೋಗುತ್ತವೆ. ನಿಮ್ಮ ದೇಹಕ್ಕೆ ಹೊಸ ರೀತಿಯ ಶಕ್ತಿ ಲಭಿಸುತ್ತದೆ. ಯಾವುದೇ ಉದ್ದೇಶವನ್ನು ನೆರವೇರಿಸಲು ಬೇಕಾದ ದಿವ್ಯ ಶಕ್ತಿಯನ್ನು ನೀವು ಪಡೆಯುತ್ತೀರಿ. ಈ ಸರಳ ಪ್ರಯತ್ನದಿಂದ ನಿಮ್ಮ ದೇಹದಲ್ಲಿ ವರ್ಷಗಳ ಕಾಲ ಶೇಖರಗೊಂಡಿದ್ದ ನಕಾರಾತ್ಮಕ ಶಕ್ತಿಗಳು ಮತ್ತು ಕಣ್ಣು ದೃಷ್ಟಿ ಎಲ್ಲಾ ದೂರಾಗುತ್ತದೆ. ಹೀಗಾಗಿ ಇಂತಹ ಶಕ್ತಿಯುತವಾದ ದಿನದಲ್ಲಿ ನೀರಿನಲ್ಲಿ ಏನನ್ನು ಸೇರಿಸಿ ಸ್ನಾನ ಮಾಡಿದರೆ ದರಿದ್ರತೆ ನಶಿಸಿ ಐಶ್ವರ್ಯ ಲಭಿಸುತ್ತದೆ ಮತ್ತು ಕಣ್ಣು ದೋಷಗಳ ನಿವಾರಣೆಯಾಗುವ ಮೂಲಕ ದಿವ್ಯಶಕ್ತಿ ದೊರಕುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಖಚಿತವಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ನಿಮ್ಗೆ ಇಷ್ಟವಾದರೆ ಮರೆಯದೆ ಒಂದು ಲೈಕ್ ಕೊಡಿ ಮತ್ತು ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ. ಸ್ನೇಹಿತರೆ, ನಮ್ಮ ಜೀವನದ ಕಷ್ಟಗಳು ಮತ್ತು ಆರ್ಥಿಕ ಸಂಕಷ್ಟಗಳನ್ನು ನೀಗಿಸಿಕೊಳ್ಳಲು ಈ ಅಮಾವಾಸ್ಯೆ ನಮಗೆ ಅಪೂರ್ವವಾದ ಅವಕಾಶವನ್ನು ನೀಡುತ್ತದೆ. ಅಷ್ಟು ದೊಡ್ಡ ಶಕ್ತಿಯಿರುವ ಈ ದಿನದಂದು ಈ ಒಂದು ವೃಕ್ಷವನ್ನು ಸ್ಪರ್ಶಿಸಿದರೆ ಸಾಕು, ನಿಮ್ಮ ಜೀವನದಲ್ಲಿ ಅದೃಷ್ಟದ ರಾಜಯೋಗ ಪ್ರಾರಂಭವಾಗುತ್ತದೆ. ನಿಮ್ಮ ಮುನ್ನೋಟವನ್ನು ತಡೆಯುವ ಶಕ್ತಿಯು ಯಾರಿಗೂ ಇರುವುದಿಲ್ಲ.
ಎಲ್ಲ ವಿಧದ ದೋಷಗಳು ಇಲ್ಲಿಂದ ತೊಲಗುತ್ತವೆ. ನೀವು ಹಾರೈಸಿದ ಎಲ್ಲ ಇಚ್ಛೆಗಳು ಈಡೇರುತ್ತವೆ. ಎಲ್ಲಾ ಅಮಾವಾಸ್ಯೆಗಳಿಗಿಂತಲೂ ಅತ್ಯಂತ ಪವಿತ್ರವೆಂದು ಪರಿಗಣಿಸಲ್ಪಟ್ಟ ಮಾಸವಿದು. ಈ ಅಮಾವಾಸ್ಯೆ ಧಾರ್ಮಿಕವಾಗಿಯೂ ಜ್ಯೋತಿಷ್ಯಶಾಸ್ತ್ರದ ದೃಷ್ಟಿಯಿಂದಲೂ ಅತ್ಯಂತ ಮಹತ್ವ ಪಡೆದಿದೆ. ಅತೀ ಶೀಘ್ರದಲ್ಲಿ ದೇವರ ಕೃಪೆಯನ್ನು ಪಡೆಯಲು ಮತ್ತು ಮೋಕ್ಷವನ್ನು ತಲುಪಲು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಅತ್ಯಂತ ಮಹತ್ವದ್ದಾಗಿದೆ. ಶಿವರಾತ್ರಿ ಅಮಾವಾಸ್ಯೆಯಂದು ಗಂಗೆಯ ನೀರು ಅಮೃತ ಸಮಾನವಾಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ತಿಳಿಸಿವೆ. ಈ ವರ್ಷ ಅಮಾವಾಸ್ಯೆಯಂದು ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡುವ ಭಾಗ್ಯವು ಕೆಲವರಿಗೂ ಮಾತ್ರ ಸಿಗುತ್ತದೆ. ಆದರೆ ಇಂತಹ ಸೌಭಾಗ್ಯ ಎಲ್ಲರಿಗೂ ಲಭಿಸುವುದಿಲ್ಲ. ನಿಮಗೆ ಸಾಧ್ಯವಿದ್ದರೆ ಯಾವುದೇ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಅವಕಾಶವನ್ನು ಪಡೆದುಕೊಳ್ಳಿ. ಇದು ಸಾಧ್ಯವಾಗದವರು ದೇವಸ್ಥಾನದ ಹತ್ತಿರ ಇರುವ ಕಲ್ಯಾಣಿಯಲ್ಲಿ ಸ್ನಾನ ಮಾಡಬಹುದು ಅಥವಾ ಆ ನೀರನ್ನು ತಲೆಯ ಮೇಲೆ ಚಿಮುಕಿಸಿಕೊಂಡರೂ ಪುಣ್ಯಫಲ ದೊರೆಯುತ್ತದೆ. ಆದರೆ ಇದು ಸಾಧ್ಯವಾಗದವರು ಮನೆಯಲ್ಲೇ ಸ್ನಾನ ಮಾಡುವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿ ಭಕ್ತಿಭಾವದಿಂದ ನಮಸ್ಕರಿಸಿ. ಗಂಗೇಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂಬ ಮಂತ್ರವನ್ನು ಜಪಿಸುತ್ತಾ ಸ್ನಾನ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಕ್ಷೀಣಿಸುತ್ತವೆ. ಈ ಅಮಾವಾಸ್ಯೆಯಂದು ಜಲತತ್ವದಲ್ಲಿ ಗಂಗಾದೇವಿಯ ಶಕ್ತಿ ವಾಸಿಸುತ್ತಿರುವುದು ಎಂದು ಧಾರ್ಮಿಕ ಗ್ರಂಥಗಳು ತಿಳಿಸುತ್ತವೆ. ಇಂತಹ ಪವಿತ್ರ ದಿನದಂದು ಸ್ನಾನ ಮಾಡುವ ನೀರಿಗೆ ಒಂದು ಚಿಕ್ಕ ಕಲ್ಲು, ಉಪ್ಪು ಮತ್ತು ಸ್ವಲ್ಪ ಎಳ್ಳನ್ನು ಸೇರಿಸಿ ಸ್ನಾನ ಮಾಡಿದರೆ ದುಷ್ಟಿ ದೋಷ, ನವಗ್ರಹ ಬಾಧೆ, ಶನಿ ಪ್ರಭಾವ ಮುಂತಾದ ಎಲ್ಲ ಅಡಚಣೆಗಳು ದೂರವಾಗುತ್ತವೆ. ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತದೆ. ಹಣಕಾಸಿನ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಜೀವನದಲ್ಲಿ ಪ್ರತಿಕೂಲತೆ, ಹಿನ್ನಡೆಗಳು ಇದ್ದರೆ ಅದಕ್ಕೆ ಕಾರಣವಾಗಿರುವ ಅಜ್ಞಾತ ದೋಷ ನಿವಾರಣೆಗೆ ಇದು ಸೂಕ್ತ ವಿಧಾನ. ನೀವು ಈ ರೀತಿಯಾಗಿ ದೋಷ ಪರಿಹಾರ ಮಾಡಿದರೆ ಖಂಡಿತ ಲಕ್ಷ್ಮೀ ದೇವಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಈ ಅಮಾವಾಸ್ಯೆಯ ದಿನ ಗೃಹಸ್ವಾಮಿ ಕಪ್ಪು ಎಳ್ಳನ್ನು ಪವಿತ್ರ ನೀರಿನಲ್ಲಿ ಹರಿಸಿದ್ದರೆ ಪಿತೃಗಳ ಶಾಂತಿಗಾಗಿ ತರ್ಪಣ ನೀಡಿದಂತೆ ಆಗುತ್ತದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಈ ಕ್ರಮದಿಂದ 21 ತಲೆಮಾರುಗಳ ಪಿತೃಗಳು ಪರಮಗತಿ ಹೊಂದಿ ಸ್ವರ್ಗಲೋಕವನ್ನು ಸೇರುತ್ತಾರೆ. ನಿಮ್ಮ ಜಾತಕದಲ್ಲಿ ಪಿತೃದೋಷ ಅಥವಾ ಪಿತೃಶಾಪ ಇರುವುದು ತೋರುತ್ತದೆಯೇ? ಅದನ್ನು ನಿವಾರಿಸಿಕೊಳ್ಳಲು ಈ ಕ್ರಮವನ್ನು ಅನುಸರಿಸಿ. ಪೂಜೆಯ ನಂತರ ಗಂಡಸರು ನೀಲಿ ಬಣ್ಣದ ದಾರವನ್ನು ಬಲಗೈಗೆ ಮತ್ತು ಹೆಂಗಸರು ಎಡಗೈಗೆ ಕಟ್ಟಿಕೊಳ್ಳಬೇಕು. ನಂತರ ಹತ್ತಿರದ ಶಿವನ ದೇವಾಲಯಕ್ಕೆ ತೆರಳಿ 21 ಸುತ್ತು ಪ್ರದಕ್ಷಿಣೆ ಹಾಕಿ ಧ್ವಜಸ್ತಂಭದ ಬಳಿ ದೀಪವನ್ನು ಬೆಳಗಿಸಿ. ಈ ಕ್ರಮವನ್ನು ಮಾಡುವುದರಿಂದ ಅದೃಷ್ಟ ನಿಮ್ಮನ್ನು ಅನುಸರಿಸುತ್ತವೆ. ನೀವು ಅನುಭವಿಸಿರುವ ಕಷ್ಟಕಾಲ ಹಿಮ್ಮೆಟ್ಟುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮೂಡುತ್ತದೆ. ಅಮಾವಾಸ್ಯೆ ದಿನ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯ. ಹಾಗಾಗಿ ಮಹಾಲಕ್ಷ್ಮಿಯನ್ನು ಶ್ರದ್ಧಾಭಕ್ತಿಯಿಂದ ಗುಲಾಬಿ ಹೂ, ಮಲ್ಲಿಗೆ ಹೂ ಅಥವಾ ತಾವರೆ ಹೂಗಳಿಂದ ಪೂಜಿಸಿದರೆ ಅವರ ಅನುಗ್ರಹ ತಕ್ಷಣ ದೊರಕುತ್ತದೆ. ಇದು ಆರ್ಥಿಕ ಸಂಕಷ್ಟ, ಅನಾರೋಗ್ಯ ಸಮಸ್ಯೆ, ದಾಂಪತ್ಯ ಜೀವನದಲ್ಲಿ ಬಿಕ್ಕಟ್ಟು ಮುಂತಾದ ಅನಾನುಕೂಲತೆಗಳನ್ನು ದೂರಗೊಳಿಸುತ್ತದೆ. ಈ ದಿನ ನೀವು ಮೌನ ವ್ರತ ಮತ್ತು ಉಪವಾಸ ಪಾಲಿಸಿದರೆ ಅತ್ಯಂತ ಶ್ರೇಯಸ್ಕರ.
ಇದು ಸಾಧ್ಯವಾಗದವರು ಅಳವಡಿಸಿಕೊಂಡ ಮಾತುಗಳಿಗೆ ಎಚ್ಚರವಹಿಸಿ. ಕೆಟ್ಟ ಮಾತು, ಇತರರನ್ನು ದೂಷಿಸುವುದು, ಸುಳ್ಳು ಮಾತುಗಳನ್ನಾಡುವುದು ತಪ್ಪಿಸಿಕೊಳ್ಳಬೇಕು. ಇನ್ನು ಈ ಅಮಾವಾಸ್ಯೆಯಂದು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ತುಳಸಿ ಅಥವಾ ಅರಿಶಿನ ಕೊಂಬಿನಿಂದ ನಿಮ್ಮ ಮನಸ್ಸಿನ ಆಶಯವನ್ನು ಬರೆಯಿರಿ. ಆ ಹಾಳೆಯನ್ನು ನಿಮ್ಮ ಕೈಯಲ್ಲಿ ಹಿಡಿದು ಎಷ್ಟು ಹೊತ್ತು ಕಣ್ಣು ಮಿಟುಕಿಸದೆ ನೋಡಬಹುದು ಅಷ್ಟು ಹೊತ್ತು ಅದನ್ನೇ ಗಮನಿಸಿ. ನೀವು ಕಣ್ಣು ಮಿಟುಕಿಸಿದಾಗ ಓಂ ಪ್ರಕೃತಿ ಮಾತೆ, ನನ್ನ ಮನಸ್ಸಿನ ಆಶಯವನ್ನು ಈಡೇರಿಸು ಎಂದು ಪ್ರಾರ್ಥಿಸಿ. ನಂತರ ಆ ಹಾಳೆಯ ಮೇಲೆ ಉಪ ಎಂದು ಬರೆಯಿರಿ. ಹಾಳೆಯನ್ನು ಮಡಚಿ ನಿಮ್ಮ ಮನೆಯಲ್ಲಿ ನೆಚ್ಚಿನ ದೇವರ ಚಿತ್ರ ಅಥವಾ ವಿಗ್ರಹದ ಮುಂದೆ ಇರಿಸಿ. ನೀವು ಈ ವಿಧಾನವನ್ನು ಅನುಸರಿಸಿದರೆ ನಿಮ್ಮ ಹಾಳೆಯ ಮೇಲೆ ಬರೆದಿರುವ ಇಚ್ಛೆ ಅತ್ಯಂತ ಶೀಘ್ರದಲ್ಲಿ ಈಡೇರುವ ಸಾಧ್ಯತೆ ಹೆಚ್ಚುತ್ತದೆ. ನಿಮ್ಮ ಮನಸ್ಸಿನ ಆಶಯ ಪೂರ್ಣಗೊಳ್ಳುವವರೆಗೆ ಆ ಹಾಳೆಯನ್ನು ದೇವರ ಕೋಣೆಯಲ್ಲಿ ಇರಿಸಿ. ನಂತರ ನಿಮ್ಮ ಕೋರಿಕೆ ನೆರವೇರಿದಾಗ ಆ ಹಾಳೆಯನ್ನು ಯಾವುದೇ ಹಸಿರು ಮರಕ್ಕೆ ಕಟ್ಟಿಬಿಡಬಹುದು ಅಥವಾ ಹರಿಯುವ ನೀರಿನಲ್ಲಿ ಮುಡಿಪಾಗಿಸಬಹುದು. ಇನ್ನು ನೀವು ಅರಳಿ ಮರದ ಹತ್ತಿರ ಹೋಗಿ ಅದರ ಬೇರಿಗೆ ಸ್ವಲ್ಪ ನೀರು ಎರಚಿ ಸ್ವತಃ ನಿಮ್ಮ ಕೈಯಲ್ಲಿ ಹಿಟ್ಟಿನಿಂದ ಒಂದು ದೀಪವನ್ನು ತಯಾರಿಸಿ. ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ತುಂಬಿ ದೀಪವನ್ನು ಹಚ್ಚಿ. ನಂತರ ಮರಕ್ಕೆ ಎಲೆ, ಅಡಿಕೆ, ಹೂವು, 2 ಬಾಳೆಹಣ್ಣು ಸಮರ್ಪಿಸಿ ತಾಂಬೂಲ ಅರ್ಪಿಸಿ ನಿಮ್ಮ ಶ್ರದ್ಧೆ ಮತ್ತು ಶಕ್ತಿಗೆ ತಕ್ಕಂತೆ ಪ್ರದಕ್ಷಿಣೆ ಹಾಕಿ. ಕನಿಷ್ಠ 3 ಸುತ್ತು ಪ್ರದಕ್ಷಿಣೆ ಹಾಕುವುದು ಅತ್ಯಗತ್ಯ. ಹೆಚ್ಚುವರಿಯಾಗಿ 5, 11, 21, 51 ಅಥವಾ 101 ಪ್ರದಕ್ಷಿಣೆ ಹಾಕಿ ಭಕ್ತಿಭಾವದಿಂದ ಮರವನ್ನು ಸ್ಪರ್ಶಿಸಿ ನಮಸ್ಕಾರ ಮಾಡಿ. ಈ ಸಮಯದಲ್ಲಿ ಓಂ ಗೋವಿಂದಾಯ ನಮಃ ಅಥವಾ ಓಂ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಾ ಇರಬೇಕು. ಈ ರೀತಿಯಾಗಿ ಪೂಜೆಯನ್ನು ನೆರವೇರಿಸಿದರೆ ನಿಮ್ಮ ಅಮಾವಾಸ್ಯೆಯ ವಿಧಿ ಪೂರ್ಣಗೊಂಡಂತೆ. ನಿಮ್ಮ ಪಾಪಗಳು ತೊಲಗುತ್ತದೆ, ದೋಷಗಳು ಪರಿಹಾರವಾಗುತ್ತದೆ ಮತ್ತು ಕಷ್ಟಗಳು ಕಡಿಮೆಯಾಗುತ್ತವೆ. ಈಗ ನೀವು ಅದೃಷ್ಟದೊಂದಿಗೆ ಹೊಸ ಹಂತಕ್ಕೆ ಹೆಜ್ಜೆ ಇಡಲು ಸಿದ್ಧರಾಗಿದ್ದೀರಿ. ಪೂಜೆಯ ನಂತರ ಬ್ರಾಹ್ಮಣರಿಗೆ ನಿಮ್ಮ ಶಕ್ತಿಯ ಪ್ರಕಾರ ದಾನ ಮಾಡಿ. ನೀವು ಇಚ್ಛೆಪಟ್ಟರೆ ಎಲೆ, ಅಡಿಕೆ, ಬಾಳೆಹಣ್ಣು, 11 ರೂಪೀಸ್ ಅಥವಾ 101 ರೂಪೀಸ್ ದಕ್ಷಿಣೆಯನ್ನು ದೇವಸ್ಥಾನದ ಅರ್ಚಕರಿಗೆ ನೀಡಿ ಅವರ ಆಶೀರ್ವಾದ ಪಡೆಯಿರಿ. ಈ ಕಾರ್ಯದಿಂದ ಅಪಾರ ಪುಣ್ಯ ಲಭಿಸುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಶ್ರೇಯಸ್ಸು ತರಲು ಸಹಾಯಕವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಬಹುದು ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಇಂತಹ ಇನ್ನಷ್ಟು ಮಹತ್ವದ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು.